ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಹಾಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಹಾಗೆ ಇವತ್ತಿನ ವ್ಲಾಗ್ ಬಂದು ನಮ್ಮನೇಲಿ ಸಂಕ್ರಾಂತಿ ಹಬ್ಬನ ಹೇಗೆಲ್ಲ ಆಚರಿಸ್ತೋ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೇಜಾರು ಕೂಡ ಇದೆ. ಯಾಕೆ ಅಂತ ಅಂದರೆ ಮೊದಲೆಲ್ಲ ಹಳ್ಳಿ ಇದ್ವಲ್ಲ, ಹಾಗಾಗಿ ಅಲ್ಲಿ ಹಳ್ಳಿ ಕಡೆ ಅಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಸಂಕ್ರಾಂತಿ ಹಬ್ಬ. ಅಂದರೆ ಕಿಚ್ಚೆಲ್ಲ ಹಾಯಿಸ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಹಳ್ಳಿ ಕಡೆ. ಇಲ್ಲಿ ಸಿಟಿ ಕಡೆ ಅಂದರೆ ತಿನ್ನು, ಮಾಡ್ಕೊ ತಿನ್ನು, ಪೂಜೆ ಮಾಡು, ಮಲ್ಕೋ, ಇದೇ ಆಗೋಗುತ್ತೆ ಜೀವನ. ಅಂದರೆ ಹಬ್ಬದ ಜೀವನ ಈ ರೀತಿ ಇರುತ್ತೆ. ಹಳ್ಳಿ ಕಡೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇದ್ದೀನಿ.
ಹಾಗೆ ಇದು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನದ ವಿಡಿಯೋ. ನಾಳೆ ಸಂಕ್ರಾಂತಿ ಹಬ್ಬ. ಹಾಗಾಗಿ ಸಂಕ್ರಾಂತಿ ಹಬ್ಬಕ್ಕೆ ಗೆಣಸು, ಕಡಲೆಕಾಯಿ, ಕಬ್ಬು ಎಲ್ಲ ಬೇಕಲ್ವಾ? ಅದಕ್ಕೆ ಗೆಣಸು ಮತ್ತು ಕಬ್ಬನ್ನ ನಾವು ಹಾಕಿದ್ದು. ಇವಾಗ ಗೆಣಸನ್ನ ಹಾಕ್ಕೊಬರೋಣ ಅಂತ ಹೇಳ್ಬಿಟ್ಟು ಈಗ ಬಂದಿದ್ದೀವಿ.
ನೀನು ಬರ್ತೀಯ ಒಳಗಡೆ? ಹ್ಞೂ ಬಾ. ಏನಕ್ಕೆ ಬರ್ತಾ ಇರೋದು? ಏನಕ್ಕಪ್ಪ ಬರ್ತಾ ಇರೋದು?
ಈ ಕಡೆ.
ಬಾ ನೀನು, ಬಾ ನೀನು, ಬಾ.
ಗಿಡ ನಡ್ಸ್ಕೊಡ್ರಿ
ಇಲ್ಲೆಲ್ಲ ಆಯ್ತಾ? ಇಲ್ಲಿ ಕೂಚ ಚಿನ್ನಿ, ಇಲ್ಲಿ ಕುತ್ಕೋ, ಇಲ್ಲ ಕೂಚು.
ಅಲ್ಲಿ
ಇಲ್ಲಿ ಮಮ್ಮಿ, ಏನೈತೆ ನೋಡಿಲ್ಲಿ.
ಹಾ, ಏನೈತೆ?
ಇಲ್ಲಿ
ಇದು ಏನಿದು? ಅವರೆಕಾಯಿ ದಪ್ಪಗಿದೆ. ಗೆಣಸೆಲ್ಲ ನೀನು ಹಾಕಿರೋದೇನಿದು?
ಇಲ್ಲ.
ಹಾ,
ನಂದೇ ತೆಗ್ದ, ಅದನ್ನೇ ತೆಗ್ದಲ್ಲ ಮುನಿದು.
ನೀನು ಇಲ್ಲ ಅಲ್ವಾ ಹಾಕಿದ್ದು? ಹೋದ ವರ್ಷ ಹಾಕಿದ್ದಲ್ಲ, ಜಾಸ್ತಿ ಯಜ್ಞನೇ ಎಲ್ಲ ತಿಂದಾಕ್ಬಿಟ್ಟೈತು ನೋಡಿ. ಇವೆಲ್ಲ ತೂತ್ ಮಾಡಕ್ಕೆ
ಮರ ಇಲ್ಲಿ.
ಗೆಣಸು ಎಲ್ಲ ಸಾಧನೆ ಮಾಡಿ ತೆಗಿತೀಯಲ್ಲ ಪಾಪ. ಗುದ್ಲಿಲಿಕ್ಕೆ ಕೆತ್ತ ಗ್ಲಾಸ್ ಎಲ್ಲ ಇರ್ತವೆ ಪಾಪ. ಏನಪ್ಪ ಇವು?
ಹಾ, ಗೊತ್ತಿಲ್ಲ.
ಏನಿದು? ಗೆಣಸು.
ಗೆಣಸು.
ಹಬ್ಬ ಮಾಡೋಕ್ಕೆ, ಸಂಕ್ರಾಂತಿ ಹಬ್ಬ ಮಾಡಕ್ಕೆ ಬೇಡವಾ?
ಇದು ಇದು ಬೇಕು.
ಸಂಕ್ರಾಂತಿ ಹಬ್ಬಕ್ಕೆ ಗೆಣಸು, ಕಡಲೆಕಾಯಿ ಮತ್ತು ಹಾಂ ಊಟ ಬೇರೆ ಹಾಕ್ತಾರಾ?
ಊಟ ಹಾಕಿ. ಊಟ. ಹ್ಞೂ.
ಮಾಡ್ದೆ ನಾನು.
ನಿಂಗೂ ಬೇಕಾ ಊಟ?
ಹ್ಞೂ, ಕಾಕಮ್ಮಂದು ಹಾಕು ಊಟ.
ಏನಾಯ್ತಾ ಪಪ್ಪ? ಏನಾಯಿತು?
ಇಲ್ಲಿ.
ಏನದು? ಏನದು? ಹಾಂ, ಗೆಣಸು ಅಂತ ಹೇಳ್ಕೊಟ್ಟೆ ತಾನೆ?
ಗೆಣಸು.
ಹಾಂ, ಏನಾಗಿತ್ತಿದ್ಯಪ್ಪ ನೀನು? ಹಾಂ,
ನಾನೇನಾಯ್ತು?
ಏನಾಗಿತ್ತಾ ಇರೋದು?
ಕೊಡೋ ಇಲ್ಲಿ.
ಏನಪ್ಪ ಅಗಿತಾ ಇರೋದು ನೀನು? ಗೆಣಸು ಅಗಿತಾ ಇದೆಯಾ ಪಾಪ? ನೀನು ಗೆಣಸು ಅಗಿತಿದ್ದಿ?
ಹ್ಞೂ.
ಬಾರೆ ಚಿನ್ನಿ, ಸಾಕು ಬಾ, ಹೋಗೋಣ ಬಾ, ಸಾಕು. ಇಲ್ಲ ಸಾಕು ಬಾ, ನಿಧಾನಕ್ಕೆ ಬಾ ನೋಡ್ಕೊಂಡು. ಚಿನ್ನಿ ಬಾ, ಸಾಕು. ನಾಳೆಗೆ ನಾಳೆಗೆ ಬಂದು
ನಡಿಯೋ. ಎಲ್ಲ ಅಯ್ಯೋ.
ಇಲ್ಲ
ಮಮ್ಮಿ, ಇದು ತಗೋ.
ನಡಿ, ಅಲ್ಲೇ ಕಬ್ಬು ಕಟ್ ಮಾಡು. ನೀನು ಅದೇನು ಮಾಡ್ತೀಯ ಹೋಗು. ಕಬ್ಬು ಕಟ್ ಮಾಡಲ್ಲ? ಹಾಂ ಚಿನ್ನಿ, ನೀನು ತಿಂತೀಯ ಕಬ್ಬು?
ಹ್ಞೂ.
ನಿಜ?
ಅಲ್ಲಿ ನಿಂತ್ಕೊ, ಇಲ್ಲಿ ನಿಂತ್ಕೊ, ಅದನ್ನ ಅಲ್ಲಿ ಇಟ್ಬಿಡು ಬಾ, ಇಲ್ಲಿ ನಿಂತ್ಕೊ, ಅಲ್ಲಿ ಇಟ್ಬಿಡು ಬಾರಪ್ಪ. ಬಾಯ್
ನೀನು ಯಾವ ಕಬ್ಬು ತಿಂತಿ ತೋರಿಸು.
ನೋಡ, ನಿಂತ್ಕೊ, ಆ ಕಡೆ ತಿರುಗು, ಆ ಕಡೆ ತಿರುಗು, ಹಿಡ್ಕ. ಹಾಂ, ದಾರ ಕಟ್ಟೈತೆ ನೋಡಪ್ಪ, ಬಿಚ್ಚಿಬಿಡು ಅದನ್ನ, ಅಲ್ಲಿ ಬಿಚ್ಚಿ ಬಿಟ್ಬಿಡು.
ನಿಂಗೆ ಬೇಕಾ ಕಬ್ಬು? ಹಾಂ, ಯಾವ್ದು ಬೇಕು? ಅದೇ ಸಾಕಾ? ಅಷ್ಟು ತಿಂತಿ? ಫುಲ್ ಎಲ್ಲ ಖಾಲಿ ಮಾಡಬೇಕು ಆಯಿತಾ?
ಬಿಚ್ಚಿದ ಹಗ್ಗ ಮಾತ್ರ ಬಿಚ್ಚಿ, ಇನ್ನೇನು ಮಾಡಬೇಡ, ತಳ್ಬೇಡ.
ತಿಂತೀನಿ. ಇವೆಲ್ಲ ತಿಂತೀನಿ.
ಹಾಂ, ತಿನ್ನಬೇಕು.
ಇದು ಒಂದೇ ಶಾಟು.
ಹಾಂ,
ಹಂಗಾಗಲ್ಲ ಇದು. ಬಿಚ್ಚಿದೇನೋ ಅಲ್ಲಿ
ಹ್ಞೂ, ಬಿಸಿದೆ. ಎಲ್ಲ ಬಿದ್ದೋಗುತ್ತೆ.
ಇಟ್ಕೊಳ್ಳ ಹಂಗೆ.
ಅಲ್ಲೆಲ್ಲ ಇದು ಮಾಡ್ಬೇಡ, ಸುಮ್ಮನೆ ಚಿನ್ನಿ.
ನೋಡು.
ಮುರ್ಕತ್ತು
ಅಲ್ಲ,
ಹೆಂಗಿಕ್ಬಿಟ್ಟು.
ಮಮ್ಮಿ, ಇದು ಕಾಕು ಮುಗ.
ಹಾಂ ಹಾಂ,
ಎಲ್ಲ ಬಿದ್ದೋಗ್ತಾವ ನೀನು ಮಾಡೋ ಅಷ್ಟು.
ಸಿಂಪಲ್ಲಾಗಿ. ಕಬ್ಬು ಯಾವ್ದು ಬೇಕು ನಿಂಗೆ? ಯಾವ್ದು ಬೇಕು? ಅದೇನಾ? ಹ್ಞೂ.
ಕಡೆ
ಏನು ನೋಡೋಣ.
ಹೆಂಗೆ ಈ ಥರ ಉದ್ದ ಇರುತ್ತೆ.
ಸಂಕ್ರಾಂತಿಗೆ ಮುಂಚೆನೇ ತಿಂತಾರ ನೋಡು.
ಯಾರು?
ಹೇಳೋದೇನು? ಖುಷಿ ಇವತ್ತೆಲ್ಲ ಖಾಲಿ ಮಾಡ್ತಾನೆ ಅಲ್ವೇನಾ? ಎಲ್ಲ ಖಾಲಿ ಮಾಡ್ತೀಯ ಮತ್ತೆ ನಾಳೆ ಹಬ್ಬಕ್ಕೆ?
ಹ್ಞೂ, ಒಂದೇ ಒಂದು ಗಿಡ ಅಷ್ಟೇ,
ಹಾ,
ಒಂದೇ ಒಂದು ಗಿಡ ಅಂತೆ.
ತಿನ್ನಕ್ ಬೇಡವೇನೋ? ಇಡಕ್ ಬೇಡ ತಿನ್ನಕ್ಕೆ.
ನೀವು ತಿನ್ನೋ ಅಷ್ಟರಲ್ಲಿ ತಿಂತೀನಿ.
ಹಾ, ಪಾಪ ನೀನ್ ನೀರ್ ಹಾಕಿ ಬೆಳ್ದಿದ್ಯಾ ಅಲ್ವಾ?
ಹ್ಞೂ.
ಅಷ್ಟಿದಿಂದ ಅವನಪ್ಪ ಸ್ವೀಟ್ ಐತಾ? ಮಾತಾಡುವ.
ಹ್ಞೂ.
ಅದು ಫುಲ್ ಖಾಲಿ ಮಾಡಬೇಕು.
ಹ್ಞೂ.
ಅಲ್ಲಿ ಮುರ್ದು ಹಾಕೊಂಬಿಟ್ಟಿಯಾ? ಹಾ.
ಇನ್ನು ಸಂಕ್ರಾಂತಿ ಹಬ್ಬ ಕೂಡ ನಾಳೆ ಇದೆ. ಇವಾಗೆ ಕಬ್ಬೆಲ್ಲ ತಿಂದ್ಬಿಟ್ಟು ಬಂದು ಈಗ ಅವರೆಕಾಯಿನ ಸುಳಿದ್ಬಿಟ್ಟು ನೆನೆಸಿಟ್ಟಿದ್ದೆ. ಅದನ್ನು ಇವಾಗ ಇದ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಇದ್ಕೆ ಎತ್ತಿಟ್ಕೊಂಡು, ಇದು ಸಂಕ್ರಾಂತಿ ಹಬ್ಬದ ಬೆಳಗಿನ ವಿಡಿಯೋ. ಹಾಗೆ ಇವೆಲ್ಲ ನೆನೆನೆ ಪೋಣಿಸಿ ಎತ್ತಿಟ್ಕೊಂಡಿದ್ದೆ. ಈಗ ಫ್ರಿಜ್ಜಿಂದ ತೆಗೆದ್ಬಿಟ್ಟು ಹಾಗೆ ದೇವ್ರ ಮನೆ ಕೂಡ ಎಲ್ಲ ರೆಡಿ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ದೇವ್ರ ಮನೆ ಕೂಡ ಎಲ್ಲ ರೆಡಿ ಮಾಡ್ಕೋಬೇಕು. ಫಸ್ಟಿಗೆ ದೇವ್ರ ಮನೆ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಗೆಣಸು ಕಡಲೆಕಾಯಿನ ಇಡೋಣ ಅಂತ ಹೇಳಿಬಿಟ್ಟು ದೀಪ ಬೇಕಾದರೆ ಆಮೇಲೆ ಹಚ್ಚೋಣ.
ಅಂತ ಅಂದ್ಕೊಂಡು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಈಗ ದೇವ್ರ ಮನೆ ಕೂಡ ಎಲ್ಲ ರೆಡಿ ಆಗಿದೆ. ಈಗ ಹೊಸ್ಲಿಗೆ ರಂಗೋಲೆ ಹಾಕ್ಕೊಬಿಟ್ಟು ಆಚೆನೂ ಸ್ವಲ್ಪ ರಂಗೋಲೆ ಬಿಟ್ಬಿಟ್ಟು ಪೂಜೆನ ಮಾಡ್ಕೊಬಿಡ್ತೀನಿ. ಕಲರ್ ಕೂಡ ಆಮೇಲೆ ಹಾಕ್ಕೊಳ್ಳೋಣ. ಇವಾಗ ಕಲರ್ ಹಾಕ್ಕೊಂಡು ಪೂಜೆ ಮಾಡೋಕ್ಕೋದ್ರೆ ತುಂಬ ಲೇಟ್ ಆಗಿಬಿಡುತ್ತೆ. ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡ್ಕೊಬಿಡೋಣ. ಹಾಗೆ ಮತ್ತೆ ಇನ್ನೊಂದು ಸಲ ಪೂಜೆ ಮಾಡಬೇಕಲ್ವ, ಹಾಗಾಗಿ ಈಗ ಸುಮ್ಮನೆ ಅದೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಲ್ವ ಪೂಜೆ ಅಂತ ಹೇಳಿಬಿಟ್ಟು ಈಗ ಸುಮ್ಮನೆ ಪೂಜೆ ಮಾಡ್ಕೊಂಡಿದ್ದೀನಿ. ಮತ್ತೆ ಸೂರ್ಯ ಹುಟ್ಟಿದ ಮೇಲೆ ಸೂರ್ಯ ನಮಸ್ಕಾರ ಮಾಡ್ಕೋಬೇಕಲ್ವ, ಆಮೇಲೆ ಮತ್ತೆ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಈಗ ಸುಮ್ಮನೆ ಪೂಜೆ ಮಾಡ್ಕೋತಾ ಇದ್ದೀನಿ. ಆಮೇಲೆ ಗೆಣಸು, ಕಡಲೆಕಾಯಿ, ಅವರೆಕಾಯಿ ಎಲ್ಲ ಬೇಯಿಸಿರ್ತೀವಲ್ಲ ಅದನ್ನು ದೇವ್ರ ಮುಂದೆ ಇಟ್ಬಿಟ್ಟು, ಹಾಗೆ ಎಳ್ಳು, ಬೆಲ್ಲ ಮತ್ತು ಹಣ್ಣು ಮತ್ತು ತೆಂಗಿನಕಾಯಿ ಆಮೇಲೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಮೊದಲಿಗೇನೆ ನಾನು ರಂಗೋಲೆ ಹಾಕ್ಕೋಬೇಕು. ರಂಗೋಲೆ ಕಲರ್ ಹಾಕಿಲ್ಲ ಇನ್ನು. ಕಲರ್ ಹಾಕ್ಕೊಳ್ಳೋದಕ್ಕಿಂತ ಮುಂಚೆ ಕುಕ್ಕರಲ್ಲಿ ಅವರೆಕಾಯಿ ಮತ್ತು ಗೆಣಸು ಇಟ್ಬಿಟ್ಟು ಹೋದರೆ ಗೆಣಸು ಕಡಲೆಕಾಯಿ ಕೂಡ ಬೇಯ್ತಾ ಇರುತ್ತೆ. ಅಷ್ಟೊತ್ತಿಗೆ ನಾನು ಕಲರ್ ಹಾಕ್ಕೊಬಿಡೋಣ ರಂಗೋಲೆಗೆ ಅಂತ ಹೇಳಿಬಿಟ್ಟು ಹೋದೆ. ಮೊದಲೇ ರಂಗೋಲೆನ ಬಿಡಿಸಿದ್ದೆ, ಆಮೇಲೆ ಕಲರ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಬಂದು ಕಲರೆಲ್ಲ ಹಾಕ್ಕೊಂಡೆ. ಒಂದು ಮುಕ್ಕಾಲು ಗಂಟೆ ಏನೋ ಆಯಿತು. ಕಲರ್ ಹಾಕೋದೇ ಸ್ವಲ್ಪ ಲೇಟ್ ಆಗುತ್ತೆ, ನಿಧಾನಕ್ಕೆ ಹಾಕಬೇಕಲ್ವ, ಹಾಗಾಗಿ ರಂಗೋಲೆ ಎಲ್ಲ ಹಾಕಿ ಇವಾಗ ಗೆಣಸು ಕಡಲೆಕಾಯಿ ಕೂಡ ಬೆಂದಿದ್ದು ಅದನ್ನು ಇಟ್ಟು ಪೂಜೆ ಮಾಡ್ಕೊಬಿಡೋಣ ಅಂತ ಹೇಳಿ ಪೂಜೆ ಕೂಡ ಮಾಡ್ಕೋತಾ ಇದ್ದೀನಿ. ನನ್ನ ಚಿಕ್ಕ ಮಗ ಅಂತೂ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದ, ಪಂಚೆ ಎಲ್ಲ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ಪಂಚೆ ಹಾಕ್ಕೊಂಡು ಏರಿಯಾದಲ್ಲೆಲ್ಲ ಓಡಾಡ್ತಾ ಇದ್ದ. ಎಲ್ಲರೂ ಎಷ್ಟು ಚೆನ್ನಾಗಿ ಪಂಚೆ ಹಾಕ್ಕೊಂಡಿದ್ದಾನೆ, ಅವ್ನ ಹೈಟಿಗೆ ಎಲ್ಲಿ ಹೊಂಚಿದ್ರು ಪಂಚೆನ ಅಂತೆಲ್ಲ ಕೇಳ್ತಾಯಿದ್ರು. ತುಂಬಾ ಚೆನ್ನಾಗಿ ಕಾಣ್ತಿದ್ದ. ಪೂಜೆ ಅಷ್ಟೇ ಅವನು ಕೂಡ ಎಲ್ಲ ಮಾಡ್ದ. ಹಾಗೆ ಈಗ ಎಳ್ಳು ಬೆಲ್ಲ ತಿನ್ನೋಣ ಅಂತ ಹೇಳಿಬಿಟ್ಟು ತಿಂತಾಯಿದ್ದೀನಿ. ಹಾಗೆ ನನ್ನ ಪಾಪು ಕೂಡ ತಿನ್ನಿಸ್ದೆ, ಅವನು ಕೂಡ ತಿಂದ. ಹಾಗೆ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ, ವರ್ಷದ ಮೊದಲನೇ ಹಬ್ಬ ನಾವು ಕೂಡ ಚೆನ್ನಾಗಿ ಮಾಡಿದ್ದೀವಿ. ಹಾಗೆ ಯಾರೆಲ್ಲ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ತುಂಬಾ ಧನ್ಯವಾದಗಳು. Thanks for watching.